ದ್ವಿತೀಯ ಪಿ ಯು ಸಿ ಇತಿಹಾಸ ಈ ಒಂದು ವಿಡಿಯೋದಲ್ಲಿ ಐದು ಅಂಕದ ಒಂದು ಫಿಕ್ಸ್ ಪ್ರಶ್ನೆ, ಮಹಮ್ಮದ್ ಗವಾನನ ಸಾಧನೆಗಳನ್ನು ಕುರಿತು ವಿವರಿಸಿ, ಮಹಮ್ಮದ್ ಗವಾನನ ಸಾಧನೆಗಳನ್ನು ವಿವರಿಸಿ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಎರಡರಿಂದ ಮೂರು ನಿಮಿಷದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಸುಲಭವಾಗಿ ಕಲ್ತು ಬಿಡ್ತೀರಾ, ನೆನ್ಪಿಟ್ಕೊಳ್ತೀರಾ, ಆ ರೀತಿಯಾಗಿ ಹೇಳ್ಕೊಡ್ತಾ ಇದ್ದಾನೆ. ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಲ್ಲ ಥರದ ಪಿ ಡಿ ಎಫ್ ನೋಟ್ಸ್ಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಹೋಗಿ ಜಾಯ್ನ್ ಆಗಿ. ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಏನೇ ಕ್ವೆಶ್ಚನ್ ಇತ್ತಂದ್ರೂ ನೀವು ನನ್ನಲ್ಲಿ ಕೇಳ್ಬೋದು. ನಡೀರಿ, ವಿಡಿಯೋನ ಶುರು ಮಾಡೋಣ.
ಅಂಕಕ್ಕೆ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇದೆ, ಇದನ್ನು ಓದ್ಕೊಂಬಿಡಿ. ಮಹಮ್ಮದ್ ಗವಾನನ ಸಾಧನೆಗಳನ್ನು ವಿವರಿಸಿ. ಮಹಮ್ಮದ್ ಗವಾನ್ ಕ್ರಿಸ್ತಶಕ ಹದಿನಾಲ್ಕುನೂರ ಅರವತ್ತ್ಮೂರರಿಂದ ಹದಿನಾಲ್ಕುನೂರ ಎಂಬತ್ತೊಂದು. ಮಹಮ್ಮದ್ ಗವಾನ್ ಬಹುಮನಿ ಸುಲ್ತಾನರ ಪ್ರಸಿದ್ಧ ಮುಖ್ಯಮಂತ್ರಿ ಆಗಿರ್ತಾನೆ. ಒಬ್ಬ ಮಂತ್ರಿ ಇವನು, ರಾಜ ಅಲ್ಲ. ಸಮರ್ಥ ಆಡಳಿತಗಾರನಾಗಿದ್ದ. ಪರ್ಷಿಯಾದ ಗವಾನ್ ಎಂಬಲ್ಲಿ ಜನಿಸಿದ ಇವನು ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದನು. ಮೂರನೇ ಮೊಹಮ್ಮದ್ ಆದಿಲ್ ಶಾನ ಮುಖ್ಯಮಂತ್ರಿಯಾಗಿ ನೇಮಕನಾದ. ನೆಕ್ಸ್ಟ್ ಈತನ ಒಂದು ಸಾಧನೆಗಳನ್ನು ನೋಡೋದಾದ್ರೆ ಇಷ್ಟನ್ನ ಇಂಟ್ರಡಕ್ಷನ್ ಅಲ್ಲಿ ಬರೆದ್ಬಿಡಿ. ಇಂಟ್ರಡಕ್ಷನ್ ಆಯಿತು. ಸಾಧನೆಗಳು: ವಿಜಯನಗರ ಸಾಮ್ರಾಜ್ಯದಿಂದ ಹುಬ್ಬಳ್ಳಿ, ಬೆಳಗಾವಿ, ಗೋವಾ ಪ್ರದೇಶಗಳನ್ನು ವಶಪಡಿಸಿಕೊಳ್ತಾನೆ. ಮಾಳ್ವದ ಸುಲ್ತಾನರೊಂದಿಗೆ ಒಪ್ಪಂದ ಮಾಡಿಕೊಂಡು ರಾಜಕೀಯ ಸ್ಥಿರತೆಯನ್ನು ಕಾಪಾಡ್ಕೊಳ್ತಾನೆ. ಮಾಳ್ವದ ಸುಲ್ತಾನರೊಂದಿಗೆ ಒಪ್ಪಂದ ಮಾಡ್ಕೊಳ್ತಾನೆ, ಒಂದು ಟ್ರೀಟಿಯನ್ನು ಮಾಡಿಕೊಂಡು ಸ್ಥಿರತೆಯನ್ನು, ರಾಜಕೀಯ ಸ್ಥಿರತೆಯನ್ನು ಸ್ಥಾಪನೆ ಮಾಡ್ತಾನೆ. ಒರಿಸ್ಸಾದ ರಾಜಮಹೇಂದ್ರಿ ಕೊಂಡವೀಡುಗಳನ್ನು ಗೆಲ್ತಾನೆ, ಕೋಟೆಗಳು, ಪ್ಲೇಸ್ಗಳು. ಆಡಳಿತದ ಅನುಕೂಲಕ್ಕಾಗಿ ರಾಜ್ಯದ ಪ್ರಾಂತ್ಯಗಳ ಸಂಖ್ಯೆ ನಾಲ್ಕರಿಂದ ಎಂಟಕ್ಕೆ ಹೆಚ್ಚಿಗೆ ಮಾಡ್ತಾನೆ. ಅವುಗಳನ್ನು ತರಫ್ಗಳೆಂದು ಕರೀತಾನೆ. ಭೂಮಿಯನ್ನು ಅಳತೆ ಮಾಡಿ ಕಂದಾಯ ನಿಗದಿಪಡಿಸಲಾಯಿತು. ಅಂದರೆ ಭೂಮಿ ಎಷ್ಟಿರುತ್ತೆ ಅಷ್ಟು ಅವರು ತೆರಿಗೆಯನ್ನು, ಕಂದಾಯವನ್ನು ಕೊಡಬೇಕಾಗತ್ತೆ. ಕಂದಾಯವನ್ನು ಹಣದ ರೂಪದಲ್ಲಿ ಮಾತ್ರ ಸಂಗ್ರಹಿಸಲಾಯಿತು. ಕ್ರಿಸ್ತಶಕ ಹದಿನಾಲ್ಕುನೂರ ಎಪ್ಪತ್ತೆರಡರಲ್ಲಿ ಬೀದರ್ನಲ್ಲಿ ಮದರ್ಸಾವನ್ನು ನಿರ್ಮಾಣ ಮಾಡ್ತಾನೆ. ಈ ಕಟ್ಟಡವು ಮೂರು ಅಂತಸ್ತಿನಿಂದ ಕೂಡಿದ್ದು ಒಟ್ಟು ಮೂವತ್ತಾರು ಕೊಠಡಿಗಳಿದ್ದವು. ಒಂದು ಗ್ರಂಥಾಲಯವಿದೆ. ಮೂರು ಸಾವಿರ ಹಸ್ತಪ್ರತಿಗಳನ್ನು ಸಂಗ್ರಹಿಸಿದನು. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗಾಗಿ ವಸತಿ ಸೌಲಭ್ಯ ಹೊಂದಿತ್ತು. ಇದು ಈಗ ಪ್ರಸ್ತುತದಲ್ಲಿ ಇದೆ, ನೋಡ್ಬೋದು ಮದರ್ಸಾ. ಮತ್ತೆ ತತ್ವಶಾಸ್ತ್ರ ಏಳನೇ ಪಾಯಿಂಟ್. ತತ್ವಶಾಸ್ತ್ರ, ಧರ್ಮಶಾಸ್ತ್ರ, ವಿಜ್ಞಾನಗಳು ಪ್ರಮುಖ ಬೋಧನಾ ವಿಷಯಗಳಾಗಿದ್ದವು. ಪರ್ಷಿಯನ್, ಅರೇಬಿಕ್, ಉರ್ದು ಭಾಷೆಗಳು ಶಿಕ್ಷಣದ ಮಾಧ್ಯಮಗಳಾಗಿದ್ದವು. ಎಂಟನೇ ಪಾಯಿಂಟ್, ಮಹಮ್ಮದ್ ಗವಾನ್ ಒಬ್ಬ ವಿದ್ವಾಂಸನಾಗಿದ್ದ. ಪರ್ಷಿಯನ್ ಭಾಷೆಯಲ್ಲಿ ರಿಯಾಜ್ ಉಲ್ ಇನ್ಕ್ಷಾ ಎಂಬ ಮತ್ತು ಮಂಜಿರ್ ಉಲ್ ಇನ್ಕ್ಷಾ ಎಂಬ ಕೃತಿಗಳನ್ನು ರಚಿಸಿದ್ದಾನೆ. ಗವಾನನು ಕಲಾಲಿಪಿಗಾರನಾಗಿದ್ದನು. ಗವಾನನ ಪ್ರಗತಿ ಸಹಿಸದ ಸ್ಥಳೀಯ ಮುಸಲ್ಮಾನ ನಾಯಕರು ಅವನ ವಿರುದ್ಧ ಮಿಥ್ಯಾರೋಪ ಮಾಡಿದರು. ಕ್ರಿಸ್ತಶಕ ಹದಿನಾಲ್ಕುನೂರ ಎಂಬತ್ತೊಂದರಲ್ಲಿ ಅವನ ಶಿರಚ್ಛೇದನ ಮಾಡಿ ಅವನ ಮರಣದೊಂದಿಗೆ ಬಹುಮನಿ ರಾಜ್ಯವು ಪತನದ ಹಾದಿ ಹಿಡಿಯಿತು. ಕೊನೆಯದಾಗಿ ಯಾರೋ ಇಂಪಾರ್ಟೆಂಟ್ ಕೆಲಸ ಏನಾದರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಮೊಹಮ್ಮದ್ ಗವಾನ್ ಒಳ್ಳೆ ಕೆಲಸ ಮಾಡ್ತಾ ಇರ್ತಾನೆ. ಅವನೊಬ್ಬ ಮುಖ್ಯ ಮುಖ್ಯಮಂತ್ರಿ ಇರ್ತಾನೆ. ಬೇರೆ ಮುಸ್ ಸುಲ್ತಾನರೆಲ್ಲ ಅವನಿಗೆ ಸುಳ್ಳು ಆಪಾದನೆ ಮಾಡಿ ಅವನನ್ನು ಚೆಂಡು ಕಟ್ ಮಾಡಿ ಚೆಂಡು ಕಟ್ ಮಾಡಿ ಅವನನ್ನು ಕೊಲೆ ಮಾಡ್ತಾರೆ. ಅವರ ಅವನ ಒಂದು ಮರಣದೊಂದಿಗೆ ಬಹುಮನಿ ಸಾಮ್ರಾಜ್ಯ ಪತನ ಆಗುತ್ತೆ. ಇದಿಷ್ಟು ಒಂದು ಐದು ಅಂಕದ ಪ್ರಶ್ನೆ, ಇದನ್ನು ಕಲ್ತು ಬಿಡಿ. ನಮ್ಮ ಟೆಲಿಗ್ರಾಮ್ ಚಾನೆಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ ಪಿ ಡಿ ಎಫ್ ನೋಡಿ ಸಿಗ್ತಾ ಇದೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದೆ. ಧನ್ಯವಾದ ಸ್ನೇಹಿತರೆ.